Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮಣಿಪುರ ಚಕ್ರದ ನಂತರ ಹೃದಯದ ಸಮೀಪ ಇರುವ ಚಕ್ರವೇ anahatha chakra ಅಥವಾ ಹೃದಯ ನರಜಾಲ ಅಂತ ಕರೀತಾರೆ. ಹಸಿರು ಬಣ್ಣವನ್ನು ಸೂಚಿಸುವ ಈ ಚಕ್ರದ ಬೀಜಾಕ್ಷರ ಎಂ ಎಂದು ಸೂಚಿಸಲಾಗಿದೆ. 12 ಕಮಲಗಳ ದಳದಿಂದ ಕೂಡಿದೆ. anahatha ಚಕ್ರವು ಥೈಮಾಸ್ ಗ್ರಂಥಿಯೊಂದಿಗೆ ಸಂಬಂಧ ಹೊಂದಿದೆ. ಇವಿಷ್ಟು ಪ್ರಮುಖವಾಗಿ ಎಲ್ಲರಿಗೂ ಗೊತ್ತಿರೋದೆ. ಇನ್ನು ಈ ಚಕ್ರವು ಮನುಷ್ಯನಿಗೆ ಹೇಗೆ ಸಹಕಾರಿಯಾಗತ್ತೆ ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ ಕೊಡ್ತೀನಿ. ಅದಕ್ಕೂ ಮುನ್ನ ನೀವಿನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಮಾಡಿ. ವಿಡಿಯೋ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ನಮ್ಮ ಎದೆಯ ಮಧ್ಯಭಾಗದಲ್ಲಿ ನಮ್ಮ ಹೃದಯದ ಕೆಲವು ಇಂಚುಗಳಷ್ಟು ಸ್ವಲ್ಪ ಬಲಭಾಗಕ್ಕೆ anahatha chakra ಇದೆ. ಲಲಿತಾ ಸಹಸ್ರನಾಮದಲ್ಲಿ anahatha ಚಕ್ರವನ್ನು ಈ ರೀತಿಯಾಗಿ ವರ್ಣಿಸಲಾಗಿದೆ. ಅನಾಹತಾಬ್ಜ ನಿಲಯ ಶ್ಯಾಮಭ ವದನದ್ವಯ ದಂಷ್ಟೋಜ್ವಾಲಾಕ್ಷ ಮಾಲಾಧಿಧರ ರುಧಿರ ಸಂಸ್ಥಿತ ಕಾಲಾರಾರ್ಥ್ಯ ದಿಶಕ್ತ್ಯೋಘಾವೃತ ಸ್ನಿಗ್ಧೌ ಧನಪ್ರಿಯ ಮಹಾವೀರೇಂದ್ರ ವರದ ರಾಕಿಣ್ಯಂಬ ಸ್ವರೂಪಿಣೆ. ಈ ಪದ್ಯದ ಶಬ್ದಾರ್ಥವನ್ನು ನೋಡೋದಾದರೆ, anahatha ಚಕ್ರದಲ್ಲಿ ಇರುವುದು ಎರಡು ಮುಖಗಳ ದೇವಿ. ಅವಳು ಕಪ್ಪು ಬಣ್ಣದವಳು. ಅವಳಿಗೆ ಹೊಳೆಯುವ ಹಲ್ಲುಗಳಿದ್ದು ಅವಳು ರುದ್ರಾಕ್ಷಿ ಮಾಲೆಯನ್ನು ಧರಿಸಿರ್ತಾಳೆ. ಅವಳು ರಕ್ತದಲ್ಲಿ ನೆಲೆಸಿದ್ದಾಳೆ. ಅವಳು ಕಲರತ್ರಿ ಮೊದಲಾದ ಉಪದೇವಿಯರ ನಡುವೆ ಸುತ್ತುವರಿಯಲ್ಪಟ್ಟಿದ್ದಾಳೆ. ಅವಳು ಮೃದುವಾದ ಮತ್ತು ಎಣ್ಣೆಯಿಂದ ಮಾಡಿದಂತಹ ಸೌಮ್ಯವಾದ ಆಹಾರವನ್ನು ಇಷ್ಟಪಡ್ತಾಳೆ. ಅವಳು ಧೀರರಾದ ವ್ಯಕ್ತಿಗಳಿಗೆ ತನ್ನ ಆಶೀರ್ವಾದವನ್ನು ನೀಡ್ತಾಳೆ. ಅವಳು ರಾಕಿಣಿ ಸ್ವರೂಪವನ್ನು ತಾಳಿದ್ದಾಳೆ. ಇನ್ನು ಈ ಪದ್ಯದ ಗೂಢಾರ್ಥವನ್ನು ನೋಡೋದಾದರೆ, ಬದುಕಿನಲ್ಲಿ ನಮಗೆ ಎರಡು ದ್ವಂದ್ವಗಳು ಇರುತ್ತವೆ. ಇವು ಗಾಢವಾಗಿ ಪ್ರತಿಯೊಂದರ ಎರಡು ಅಂಶಗಳನ್ನು ಪ್ರತಿನಿಧಿಸುತ್ತೆ. ಒಳ್ಳೆಯದು ಕೆಟ್ಟದು, ಸರಿ ತಪ್ಪು, ಸತ್ಯ ಸುಳ್ಳು, ಸಕಾರ ನಕಾರ ಭಾವನೆಗಳು, ಹೌದು ಇಲ್ಲ ಆಯ್ಕೆಗಳು. ಗ್ರಂಥಗಳು ಇದನ್ನು ದ್ವಂದ್ವ ಎಂದು ಕರೆಯುತ್ತವೆ. ಇದು ಎಲ್ಲ ಮನುಷ್ಯನ ಭಾವನೆಗಳ ಬೀಜ. ನಾವು ದ್ವಂದ್ವದಿಂದ ಮೇಲೇರಿದರೆ ತಂತಾನೆ ಈ ತಾತ್ಕಾಲಿಕ ಸ್ಥಿತಿಗಳಿಗೆ ಮೀರಿ ನಾವು ಅನಂತ ಶಾಂತಿಯ ದಡವನ್ನು ತಲುಪುತ್ತೀವಿ. ನಮ್ಮಲ್ಲಿ ಬಹಳಷ್ಟು ಜನರು ನಮ್ಮ ಭಾವನೆಗಳಿಂದ ಪ್ರೇರಿತರಾಗ್ತೇವೆ. ಎಷ್ಟೇ ಶಾಂತ ಮತ್ತು ಸಂಯಮಶೀಲರಾಗಿದ್ದರೂ ಯಾವುದೋ ಸಮಯದಲ್ಲಿ ಕೋಪದ ಒಂದು ಸೆಳೆತಕ್ಕೆ ಒಳಗಾಗ್ತೇವೆ. ಆ ಕೋಪದಲ್ಲಿ ಹಾವು ವಿಷ ಕಕ್ಕುವಂತೆ ಶಬ್ದಗಳನ್ನು ಕಕ್ಕುತ್ತೇವೆ. ಸ್ವಲ್ಪ ಕಾಲ ನಮಗೆ ಪರವಾಗಿಲ್ಲ ಎನ್ನಿಸುತ್ತೆ. ನಂತರ ನಮಗೆ ತಪ್ಪಿತಸ್ಥ ಭಾವನೆ ಉಂಟಾಗುತ್ತೆ. ನಾವು ಹೇಳಬಾರದ ವಿಷಯಗಳನ್ನು, ಹೇಳಿರುವ ಎಲ್ಲ ವಿಷಯಗಳನ್ನು ನೆನಪಿಸಿಕೊಳ್ತೇವೆ. ಆಗ ಪಶ್ಚಾತ್ತಾಪ ಮತ್ತು ಅಸಹಾಯಕತೆಯ ಭಾವನೆ ನಮ್ಮನ್ನು ಕಾಡುತ್ತೆ. ಇದು ನಮ್ಮ ಆತ್ಮಾಭಿಮಾನವನ್ನು ಪ್ರಭಾವಿಸುತ್ತೆ. ದ್ವೇಷ, ಅಸೂಯೆ, ಉದ್ವೇಗ, ದುಃಖ, ಅಸಮಾಧಾನ ಭಾವನೆಗಳು ಭಿನ್ನವಲ್ಲ.
ನಮ್ಮ ಭಾವನೆಗಳು ಮತ್ತು ವಿಚಾರಗಳಿಗೆ ನಮ್ಮ ಕ್ರಿಯೆಗಳು ಸಾಮರಸ್ಯ ಹೊಂದದಿದ್ದರೆ ನಮ್ಮ ಭಾವನೆಗಳು ನಿಯಂತ್ರಣವನ್ನು ಮೀರುತ್ತವೆ. ನಾವು ಹೃದಯವನ್ನು ಪರಿಶುದ್ಧಗೊಳಿಸಿಕೊಂಡ್ರೆ ವಿಚಾರಗಳು ತಂತಾನೆ ಪರಿಶುದ್ಧವಾಗುತ್ತವೆ, ಕ್ರಿಯೆಗಳು ತಾವೇ ಕ್ರಮವನ್ನು ಅನುಸರಿಸುತ್ತವೆ. ಎರಡು ಮುಖಗಳ ದೇವಿಯು ಹೃದಯ ಚಕ್ರದಲ್ಲಿ ನೆಲೆಸಿದ್ದಾಳೆ. ಅವಳು ದ್ವಂದ್ವತ್ವವನ್ನು ಪ್ರತಿನಿಧಿಸ್ತಾಳೆ. ನಮ್ಮ ಈ ಲೋಕದಲ್ಲಿ ನಾವು ಪ್ರತಿದಿನ ದಿನದ ಹಲವಾರು ಸಮಯಗಳಲ್ಲಿ ಆಯ್ಕೆಗಳನ್ನು ಮಾಡಬೇಕಾಗತ್ತೆ. ನಮ್ಮ ಈಗಿನ ನಿರ್ಧಾರಗಳು ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತವೆ. ಮನಸ್ಸು ಮತ್ತು ಹೃದಯ ಸಾಮರಸ್ಯದಲ್ಲಿರುವ ವ್ಯಕ್ತಿಯು ಸಹಜವಾಗಿ ಬಹಳ ದೃಢವಾಗಿ ಮತ್ತು ಅಂತರ್ಬೋಧೆಯುಳ್ಳವರಾಗಿರ್ತಾರೆ. ಅಂತಹ ವ್ಯಕ್ತಿಗಳು ನಿರ್ಧಾರಗಳನ್ನು ಕೈಗೊಳ್ಳಬಲ್ಲರು ಮತ್ತು ಮುಂದುವರಿಯಲು ಬಲ್ಲರು. ಇದು ಒಂದು ರೀತಿಯಲ್ಲಿ ನಿರ್ಭೀತಿಯನ್ನು ಉಂಟುಮಾಡುತ್ತೆ. ಹೃದಯ ಚಕ್ರದಲ್ಲಿ ಧ್ಯಾನ ಮಾಡೋದ್ರಿಂದ ನಮ್ಮ ಮನಸ್ಸು ಮತ್ತು ಹೃದಯದ ನಡುವೆ ಗಾಢ ಸಾಮರಸ್ಯ ಉಂಟಾಗತ್ತೆ. ಈ ಚಕ್ರದಲ್ಲಿ ನಾವು ಪ್ರಗತಿ ಸಾಧಿಸುತ್ತಿದ್ದಂತೆ ಎಲ್ಲ ಸಕಾರಗಳು ಮತ್ತು ನಕಾರ ಭಾವಗಳಲ್ಲಿ ಶಾಂತತೆಯನ್ನ ಒಂದು ರೀತಿಯಲ್ಲಿ ನಾವು ಅನುಭವಿಸಲು ಆರಂಭಿಸ್ತೀವಿ. ಆದರೆ ನಿರ್ಧಾರಗಳಿಗೆ ಬರುವ ನಿಟ್ಟಿನಲ್ಲಿ ಗಮನಾರ್ಹ ಮುನ್ನಡೆ ಸಾಧಿಸ್ತೀವಿ. ನಮ್ಮ ಪ್ರತಿಭೆ ಹೊರಬರುತ್ತೆ ಮತ್ತು ನಾವು ದೃಢ ಸಂಕಲ್ಪದೊಂದಿಗೆ ನಮ್ಮ ಆಯ್ಕೆಗಳಿಗೆ ಬದ್ಧರಾಗ್ತೀವಿ. ನಾವು ನಮ್ಮ ಯೋಜನೆಗಳನ್ನು ಸಾಧಿಸಿಬಿಡ್ತೀವಿ. ಜನರು ಬಹುತೇಕ ಎರಡು ಕಾರಣಗಳಿಗೆ ಅನಿಶ್ಚಿತರಾಗಿರ್ತಾರೆ. ಅವರಿಗೆ ಭವಿಷ್ಯದ ಬಗ್ಗೆ ಭಯವಿರುತ್ತೆ ಅಥವಾ ಅವರಿಗೆ ದೃಢವಾಗಿ ತಮ್ಮ ನಿರ್ಧಾರಗಳ ಪರಿಣಾಮವನ್ನು ತೀರ್ಮಾನಿಸಲು ಆಗೋದಿಲ್ಲ. ಉತ್ತಮ ಸಾಧಕನು ಮಣಿಪುರದಲ್ಲಿ ಪರಿಣಿತಿ ಸಾಧಿಸಿ ತನ್ನ ಭಯಗಳನ್ನು ಆತಂಕವಿಲ್ಲದೆ ಪರೀಕ್ಷಿಸಬಲ್ಲನು. ಈ ಚಕ್ರದಲ್ಲಿ ಪರಿಣಿತಿ ಸಾಧಿಸಿದರೆ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ಕ್ರಿಯೆಯಲ್ಲಿ ತೊಡಗುವುದರಲ್ಲಿ ಸಾಮರ್ಥ್ಯ ಹೆಚ್ಚುತ್ತೆ. ಹೃದಯ ಚಕ್ರದಲ್ಲಿ ದೇವಿಯ ಹೊಳೆಯುವ ಹಲ್ಲುಗಳು ಈ ಚಕ್ರದಲ್ಲಿ ನಾವು ಧ್ಯಾನ ಮಾಡಿ ನಮ್ಮ ನಿರ್ಧಾರಗಳನ್ನು ಸರಿಯಾಗಿ ಅಗಿಯಬಲ್ಲಿರಿ ಎಂದು ಸೂಚಿಸುತ್ತೆ. ನಾವು ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡನ್ನೂ ಸಮ ನಿರ್ಲಿಪ್ತತೆಯಿಂದ ಸ್ವೀಕರಿಸಬಲ್ಲೆವು. ವಿಶೇಷವಾಗಿ ದೇವಿಯ ಹಲ್ಲುಗಳನ್ನು ಹೊಳೆಯುವುದಾಗಿ ಚಿತ್ರಿಸಲಾಗಿದೆ. ಏಕೆಂದರೆ ಇಲ್ಲಿ ನಾವು ನಡೆಸುವ ಬದುಕಿನಲ್ಲಿ ಕಾಣುವ ನಕಾರ ಮತ್ತು ಸಕಾರ ಭಾವನೆಗಳಲ್ಲಿ ಭವ್ಯವಾದ ಸಂತೋಷದ ವಿವೇಚನೆಯನ್ನು ಹೊಂದಿರುತ್ತೀರಿ ಎಂದರ್ಥ. ಅಕ್ಷರಮಾಲ ಅಥವಾ ಅಕ್ಷದ ಮಣಿಗಳು ರುದ್ರಾಕ್ಷವನ್ನು ಸೂಚಿಸೋದಿಲ್ಲ. ಆನಿಂದ ಆರಂಭವಾಗಿ ಕ್ಷಾನಲ್ಲಿ ಕೊನೆಗೊಳ್ಳುವ ಸಂಸ್ಕೃತದ 50 ಅಕ್ಷರಗಳನ್ನು ಸೂಚಿಸುತ್ತೆ. ನಮ್ಮ ಮೇಲಿನ ಹಿತಕರ ಅಥವಾ ಟೀಕೆಯ, ಹೊಗಳಿಕೆಯ ಅಥವಾ ಅಹಿತಕರ ಪದಗಳನ್ನು ಈ 50 ಅಕ್ಷರಗಳ ಸಂಯೋಜನೆಯಲ್ಲಿಯೇ ಮಾಡಬೇಕಾಗತ್ತೆ. ನಾವು ಅಕ್ಷರಮಾಲೆಯಿಂದ ಆರಿಸಿದ ಶಬ್ದಗಳನ್ನು ಸೇರಿಸಿ ನಮಗೆ ಒಂದು ಮಾಲೆಯನ್ನು ನೀಡಲಾಗಿದೆ ಎಂದು ಭಾವಿಸಿ. ನಾವು ಇತರರ ಅಭಿಪ್ರಾಯಕ್ಕೆ ಅಲಿಪ್ತರಾದರೆ ನಮ್ಮ ಎಲ್ಲ ಪ್ರತಿಕ್ರಿಯೆಗಳು ಮಾಯವಾಗುತ್ತವೆ. ಇದನ್ನು ಎಚ್ಚರಿಕೆಯ ಭಾವದಿಂದ ಮತ್ತು ದೇಹದ ಶಕ್ತಿಗಳ ಸ್ತಬ್ಧತೆಯಿಂದ ಮಾತ್ರ ಮಾಡಬೇಕಾಗತ್ತೆ. ನಮ್ಮ ಶಕ್ತಿಗಳು ಸ್ತಬ್ಧವಾಗಿದ್ದಾಗ ಇತರರು ನಮ್ಮನ್ನು ಪ್ರಚೋದಿಸಲಾಗದು. ನಮಗೆ ಯೋಚಿಸಲು ಸಮಯ ಸಿಗುತ್ತೆ ಮತ್ತು ನಮ್ಮ ಮೌಖಿಕ ಹಾಗೂ ಒಳ ಹಾಗೂ ಹೊರ ಮಾನಸಿಕ ಒತ್ತಡವನ್ನು ಆರಿಸಲು ಸಮಯ ಸಿಗುತ್ತೆ. ದೇವಿಯು ರಕ್ತದಲ್ಲಿ ನೆಲೆಸಿದ್ದಾಳೆ. ಅಂದರೆ anahatha chakra ದಲ್ಲಿ ಧ್ಯಾನ ಮಾಡಿ ನಾವು ರಕ್ತದ ವೈಪರೀತ್ಯಗಳನ್ನು ನಿವಾರಿಸಬಹುದು.
ದೇವಿಯು ಕಲರತ್ರಿ ಮತ್ತು ಇತರೆ ಸ್ವರೂಪಗಳ ಶಕ್ತಿಗಳಿಂದ ಸುತ್ತುವರಿಯಲ್ಪಟ್ಟಿದ್ದಾಳೆ. ಅವರ ಹೆಸರು ರಕ್ತದಂತಿಕ, ಭ್ರಮರಿ, ಶಾಕಾಂಬರಿ ಮತ್ತು ದುರ್ಗಾ. ಇಲ್ಲಿ ಕಾಲರಾತ್ರಿಯು 9 ರಾತ್ರಿಗಳ ವಿಶೇಷ ಅವಧಿಯನ್ನು ಸೂಚಿಸುತ್ತೆ. ಈ ಅವಧಿಯು ವರ್ಷಕ್ಕೊಮ್ಮೆ ಬರುತ್ತೆ ಮತ್ತು ಚಂದ್ರಮಾನ ದಿನದರ್ಶಿಕೆ ಪ್ರಕಾರ ಇದು ಮಾಘ ತಿಂಗಳಿನ 6ನೇ ದಿನದಿಂದ ಆರಂಭವಾಗಿ ಹುಣ್ಣಿಮೆಯ ಹಿಂದಿನ ರಾತ್ರಿವರೆಗೂ ಇರುತ್ತೆ. ಜಾರ್ಜಿಯನ್ ದಿನದರ್ಶಿಕೆ ಪ್ರಕಾರ ಮಾಘ ಮಾಸವು ಜನವರಿ ತಿಂಗಳಲ್ಲಿ ಬರುತ್ತೆ. ಈ 9 ದಿನಗಳಲ್ಲಿ ಈ ಚಕ್ರದಲ್ಲಿ 4 ಗಂಟೆಗಳ ಕಾಲ ಬೆಳಿಗ್ಗೆ ಮತ್ತು ರಾತ್ರಿ ವೇಳೆ ಧ್ಯಾನ ಮಾಡಿದರೆ ಉತ್ತಮ ಫಲ ದೊರಕುತ್ತೆ. ಈ ಚಕ್ರದಲ್ಲಿ ಧ್ಯಾನ ಮಾಡುವಾಗ ಮೊದಲು ನಾವು ಗಮನಿಸುವುದೆಂದರೆ ಒಂದು ರೀತಿಯ ಸಮಚಿತ್ತ ಭಾವವೂ ಉಂಟಾಗುತ್ತೆ. ನಾವು ಹೆಚ್ಚು ಹೆಚ್ಚು ನಮ್ಮ ಭಾವನೆಗಳನ್ನು ಉತ್ತಮವಾಗಿ ನಿಯಂತ್ರಿಸುವ ಸಾಮರ್ಥ್ಯ ಪಡಿತೀವಿ. ಈ ಚಕ್ರದಲ್ಲಿ ಸಿದ್ಧಿ ಸಾಧಿಸುವುದನ್ನು ನಾವು ಮುಂದುವರಿಸಿದರೆ ಪ್ರಕೃತಿಯ ಹಲವಾರು ಶಕ್ತಿಗಳು ನಮ್ಮ ಜೊತೆಗೆ ಕೆಲಸ ಮಾಡಲು ಆರಂಭಿಸ್ತವೆ ಮತ್ತು ನಮ್ಮ ಕನಸುಗಳನ್ನು ಸಕಾರಗೊಳಿಸಲು ನೆರವು ನೀಡುತ್ತವೆ. ಅಂತರ್ಬೋಧೆಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ನಮ್ಮ ಸಾಮರ್ಥ್ಯ ಹೆಚ್ಚುತ್ತೆ. anahatha chakra ದಲ್ಲಿ ಧ್ಯಾನ ಮಾಡುವುದರಿಂದಾಗುವ ಇನ್ನೊಂದು ಪ್ರಯೋಜನವೆಂದರೆ ನಾವು ಒಂದು ರೀತಿಯಲ್ಲಿ ಪರಿಶುದ್ಧತೆಯನ್ನು ಅನುಭವಿಸ್ತೀವಿ. ದೈಹಿಕ ಹಾಗೂ ಮಾನಸಿಕವಾಗಿ ನಮ್ಮೊಳಗೆ ಇದು ನಡೆಯುತ್ತೆ. ನಮ್ಮ ರಕ್ತದ ಗುಣಮಟ್ಟ ಸುಧಾರಿಸುತ್ತೆ ಮತ್ತು ನಮಗೆ ಹೆಚ್ಚು ಸಕಾರಭಾವ ಉಂಟಾಗುತ್ತೆ. ನಮ್ಮ ಪ್ರಚೋದನಕಾರಿ ಅಥವಾ ಒಪ್ಪಲಾಗದ ಪ್ರತಿಕ್ರಿಯೆಗಳು ಮಂದವಾಗುತ್ತವೆ ಮತ್ತು ಎಚ್ಚರದಿಂದ ಇರುತ್ತವೆ. ಸಾಧಕನು ತನ್ನ ಅಸ್ತಿತ್ವದಲ್ಲಿ ಹೊಸ ಧೈರ್ಯದ ಹರಿವನ್ನು ಅನುಭವಿಸ್ತಾನೆ. anahatha chakra ದಲ್ಲಿರುವ ದೇವಿಯ ಹೆಸರು ರಾಕಿಣಿ. ಬಣ್ಣ ಕಪ್ಪು ಮತ್ತು ಇದರ ಶಬ್ದ ರಮ್. ಸಾಂಪ್ರದಾಯಿಕ ಗ್ರಂಥಗಳಲ್ಲಿ ಹೃದಯದ ಬಣ್ಣವನ್ನು ಹಸಿರೆಂದು ಹೇಳಲಾಗಿದೆ. ಏನೇ ಕಾರಣವಿರಲಿ, ಯಾರೋ ಕಾಮನಬಿಲ್ಲಿನ 7 ಬಣ್ಣಗಳನ್ನು ಚಕ್ರದ 7 ಬಣ್ಣಗಳಿಗೆ ಬಲವಂತವಾಗಿ ಸೂಚಿಸಿದ್ದಾರೆ. ವಾಸ್ತವದಲ್ಲಿ ಇಂತಹ ಸಂಬಂಧ ಇಲ್ಲ. ಲಲಿತ ಸಹಸ್ರನಾಮದಲ್ಲಿ ಹೃದಯ ಚಕ್ರದ ಬಣ್ಣವನ್ನು ಕಪ್ಪು ಎಂದು ಸೂಚಿಸಲಾಗಿದೆ. ಇವಿಷ್ಟು anahatha chakra ದ ಸಂಪೂರ್ಣ ಮಾಹಿತಿ. ಇಷ್ಟವಾದರೆ ಶೇರ್ ಮಾಡಿ, ತಮ್ಮವ್ರಿಗೂ ತಿಳಿಸಿ. ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. Take care.